ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವೈದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತೋ ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಬೆಳ್ಳುಳ್ಳಿ ಬೆಳ್ಳುಳ್ಳಿನ ಆಯುರ್ವೇದದಲ್ಲಿ ಲಶುನ ಅಂತ ಕರೀತಾರೆ. ಇದಕ್ಕೆ ಹಲವಾರು ಪರ್ಯಾಯ ಪದಗಳಿದೆ. ಮಹೌಷಧಿ ಅಂತ ಕರೀತಾರೆ. ಹಲವಾರು ಕಾಯಿಲೆಗಳಿಗೆ ಇದು ಒಂದು ರಾಮಬಾಣ ಆಗಿರೋದ್ರಿಂದ ಮಹೌಷಧ ಅಂತ ಕರೀತಾರೆ. ರಸೋನ, ಹೀಗೆ ಹಲವಾರು ಹೆಸರುಗಳಿಂದ ಇದನ್ನು ಕರೀತಾರೆ. ಈ ಒಂದು ಬೆಳ್ಳುಳ್ಳಿ ಅಥವಾ ಗಾರ್ಲಿಕ್, ಇದರ ಔಷಧಿಯ ಗುಣಗಳೇನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ಬೆಳ್ಳುಳ್ಳಿಯನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಯಾವುದೇ ಒಂದು ಕಾಯಿಲೆಗಳು ಬೇಗನೆ ಬರೋದಿಲ್ಲ. ಇದು ಆ್ಯಂಟಿ ವೈರಸ್ ಆಗಿ, ಆ್ಯಂಟಿ ಬ್ಯಾಕ್ಟೀರಿಯಲ್ ಆಗಿ ಕೆಲಸ ಮಾಡ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಇನ್ನು ದೇಹದಲ್ಲಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ ಅಂದರೆ ಎಲ್ ಡಿ ಎಲ್ ಮಟ್ಟವನ್ನು ಇದು ಕಡಿಮೆ ಮಾಡ್ತದೆ ಹಾಗೂ ಒಳ್ಳೆಯ ಕೊಲೆಸ್ಟ್ರಾಲ್ ಹೆಚ್ ಡಿ ಎಲ್ ಮಟ್ಟವನ್ನು ನಾರ್ಮಲ್ನಲ್ಲಿಡ್ತದೆ, ಆರೋಗ್ಯವನ್ನು ಕಾಪಾಡ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ. ಹಾಗೂ ಅನ್ನೆಸೆಸರಿ ಫ್ಯಾಟ್, ಒಬೆಸಿಟಿ, ಈ ಒಂದು ತೂಕ ಕಡಿಮೆ ಮಾಡ್ತಕ್ಕಂಥ ಒಂದು ಶಕ್ತಿ ಇದರಲ್ಲಿದೆ. ಆದ್ದರಿಂದ ವೆಯ್ಟ್ ರಿಡಕ್ಷನ್ನಲ್ಲಿ ಬೆಳ್ಳುಳ್ಳಿಯನ್ನು ಉಪಯೋಗಿಸ್ತಾರೆ. ಬೆಳ್ಳುಳ್ಳಿ ಸೇವನೆ ಮಾಡೋದ್ರಿಂದ ಅನ್ನೆಸೆಸರಿ ಫ್ಯಾಟ್, ಕೊಬ್ಬಿನಂಶ ಕರಗ್ತದೆ, ಆರೋಗ್ಯವನ್ನು ಕಾಪಾಡ್ತದೆ. ಇನ್ನು ಬ್ಲಡ್ ಪ್ರೆಷರ್, ರಕ್ತದೊತ್ತಡ ಅತಿಯಾಗಿ ಇದ್ದಂಥವರಲ್ಲಿ, ಹೈಪರ್ ಟೆನ್ಷನ್ ಇದ್ದಂಥವರಲ್ಲಿ ಇದು ಒಂದು ರಾಮಬಾಣವಾಗಿ ಕೆಲಸ ಮಾಡ್ತದೆ. ಆದ್ದರಿಂದ ಯಾರೇ ಒಬ್ಬರು ಹೈಪರ್ ಟೆನ್ಷನ್, ಬಿ ಪಿ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಪ್ರತಿಯೊಬ್ಬರು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಎಸಳು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿ ಅದನ್ನು ಜೇನುತುಪ್ಪದ ಜೊತೆ ಮಿಶ್ರಣ ಮಾಡಿ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಬಂದರೆ ರಕ್ತದೊತ್ತಡ, ಬ್ಲಡ್ ಪ್ರೆಷರ್ ನಾರ್ಮಲಿ ಬರ್ತದೆ. ಇದರಲ್ಲಿ ಅಲಿಸಿನ್ ಅಂತ ಒಂದು ಅಂಶ ಇದೆ. ಈ ಅಂಶ ಏನು ಮಾಡ್ತದೆ ಅಂದರೆ ಈ ಒಂದು ಕೆಮಿಕಲ್ಲು ವ್ಯಾಸೋ ಡೈಲೇಷನ್ ಅಂತಂದರೆ ರಕ್ತನಾಳಗಳನ್ನು ದೊಡ್ಡದಾಗಿ ಮಾಡ್ತದೆ. ಯಾವಾಗ ರಕ್ತನಾಳಗಳು ಸರಾಗವಾಗಿ ದೊಡ್ಡದಾಗ್ತದೋ ರಕ್ತ ಸಂಚಲನ ಸರಾಗವಾಗಿ ಆಗ್ತದೆ, ರಕ್ತದೊತ್ತಡ ನಾರ್ಮಲ್ಲಿಗೆ ಬರ್ತದೆ. ಹಾಗೂ ಇದರಲ್ಲಿ ದೇಹದಲ್ಲಿ ಇರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದೆ. ಹಾಗೂ ಬೆಳ್ಳುಳ್ಳಿಯಲ್ಲಿ ಸಲ್ಫರ್ ಕಾಂಪೌಂಡ್ ಇದೆ. ಇದೇನು ಮಾಡ್ತದೆ ಅಂದರೆ ಬಾಡಿನ ಡಿಟಾಕ್ಸ್ ಮಾಡ್ತದೆ. ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳು ದೇಹದಿಂದ ಹೊರ ಹಾಕೋ ಒಂದು ಕೆಲಸವನ್ನು ಇದು ಮಾಡ್ತದೆ. ಹಾಗೂ ನಮ್ಮ ದೇಹದ ತೂಕದ ನಿರ್ವಹಣೆಗೆ ಇದು ತುಂಬಾ ಸಹಕಾರಿಯಾಗಿದೆ. ಚರ್ಮದ ಆರೋಗ್ಯವನ್ನು ಕಾಪಾಡ್ತದೆ ಹಾಗೂ ಚರ್ಮಕ್ಕೆ ಒಂದು ಕಾಂತಿಯನ್ನು ಕೊಡ್ತದೆ. ಇನ್ನು ಜಾಯಿಂಟ್ಸ್ ಪೇನ್ಗಳು, ಮೈಕೈ ನೋವಿದ್ದ ಸಂದರ್ಭದಲ್ಲಿ ಈ ಬೆಳ್ಳುಳ್ಳಿಯನ್ನು ಉಪಯೋಗಿಸೋದ್ರಿಂದ ಈ ಮೈಕೈ ನೋವು, ಜಾಯಿಂಟ್ಸ್ ಪೇನ್, ಆರ್ಥ್ರೈಟಿಸ್ ಸಮಸ್ಯೆ ನಿವಾರಣೆ ಆಗ್ತದೆ.
ಆಯುರ್ವೇದದಲ್ಲಿ ಲಶುನ ಕ್ಷೀರ ಪಾಕ ಅಂತ ಒಂದು ಪ್ರಿಪ್ರೇಷನ್ ಹೇಳಿದ್ದಾರೆ. ಇದು ಯಾವ ರೀತಿ ಮಾಡೋದು ಅಂದರೆ, ಈ ಬೆಳ್ಳುಳ್ಳಿನ ಉಪಯೋಗಿಸ್ಕೊಂಡು ಬೆಳ್ಳುಳ್ಳಿ, ಹಾಲು ಹಾಗೂ ನೀರು ಇವನ್ನ ಉಪಯೋಗಿಸ್ಕೊಂಡು ಈ ಒಂದು ಪ್ರಿಪರೇಷನ್ ಮಾಡೋದ್ರಿಂದ, ಈ ಒಂದು ಡ್ರಿಂಕ್ನ ನಾವು ಕುಡಿಯೋದ್ರಿಂದ, ಲಶುನ ಕ್ಷೀರ ಪಾಕ ಮಾಡ್ಕೊಂಡು ಕುಡಿಯೋದ್ರಿಂದ ಹಲವಾರು ರೀತಿಯ ಆರೋಗ್ಯದ ಒಂದು ಪ್ರಯೋಜನಗಳು ಸಿಗ್ತದೆ. ಇದು ಯಾವ ರೀತಿ ಮಾಡೋದು ಅಂದರೆ, ಒಂದು ಲೋಟ ಹಾಲು ತಗೊಳ್ಳಿ, ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿಯನ್ನು ತಗೊಳ್ಳಿ, ಚೆನ್ನಾಗಿ ಜಜ್ಜಿ ಅದನ್ನು ಜಜ್ಜಿದ ನಂತರ ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ಅದರಲ್ಲಿ ಅಲಿಸಿನ್ ಅಂತ ಒಂದು ಕೆಮಿಕಲ್ ಇರ್ತದೆ, ಅದು ಆ್ಯಕ್ಟಿವೇಟ್ ಆಗ್ತದೆ. ತದನಂತರ ಈ ಒಂದು ಲೋಟ ಹಾಲಿಗೆ ಬೆಳ್ಳುಳ್ಳಿಯನ್ನು ಹಾಕಿ ಚೆನ್ನಾಗಿ ಸ್ಟವ್ ಮೇಲೆ ಕುದಿಯೋಕ್ಕಿಡಿ ಹಾಗೂ ಒಂದು ಲೋಟ ನೀರನ್ನು ಅದಕ್ಕೆ ಸೇರಿಸಿ ಚೆನ್ನಾಗಿ ಕುದಿಸಿ ಒಂದು ಲೋಟಕ್ಕೆ ಇಳಿಸಿ ತದನಂತರ ಅದನ್ನು ಕುಡಿಯೋದ್ರಿಂದ ಒಂದು ಲೋಟ ಹಾಲು, ಒಂದು ಲೋಟ ನೀರು, ನಾಲ್ಕರಿಂದ ಐದು ಬೆಳ್ಳುಳ್ಳಿ ಇದನ್ನ ಚೆನ್ನಾಗಿ ಜಜ್ಜಿ ಹಾಕಿ ಚೆನ್ನಾಗಿ ಕುದಿಸಿ ಅರ್ಧಕ್ಕೆ ಇಳಿಸಿ ಒಂದು ಲೋಟಕ್ಕೆ ಇಳಿಸಿ ಅದನ್ನು ಪ್ರತಿನಿತ್ಯ ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಅನ್ನೆಸೆಸರಿ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತದೆ, ತೂಕ ನಿರ್ವಹಣೆ ಆಗ್ತದೆ, ಒಬೆಸಿಟಿ ಸಮಸ್ಯೆ ನಿವಾರಣೆ ಆಗ್ತದೆ, ರಕ್ತದೊತ್ತಡ ನಾರ್ಮಲಿಗೆ ಬರ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ ಹಾಗೂ ಚರ್ಮದ ಒಂದು ಆರೋಗ್ಯವನ್ನು ಕಾಪಾಡ್ತದೆ, ಡೈಜೆಷನ್ ಸರಿಯಾಗಿ ಆಗ್ತದೆ ಹಾಗೂ ಪ್ರಮುಖವಾಗಿ ಮೈಕೈ ನೋವು, ಜಾಯಿಂಟ್ಸ್ ಪೈನ್, ಆರ್ಥರೈಟಿಸ್ ಸಮಸ್ಯೆ ನಿವಾರಣೆ ಆಗ್ತದೆ ಹಾಗೂ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡ್ತದೆ, ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ. ಹೀಗೆ ಹಲವಾರು ಒಂದು ಆರೋಗ್ಯದ ಪ್ರಯೋಜನಗಳಿರೋದ್ರಿಂದ ಎಲ್ಲ ದೇಹದ ಎಲ್ಲ ಒಂದು ಪ್ರಮುಖ ಅಂಗಗಳಿಗೂ ಒಂದು ಆರೋಗ್ಯವನ್ನು, ಶಕ್ತಿಯನ್ನು, ಇಮ್ಯುನಿಟಿಯನ್ನು ಕೊಡ್ತಕ್ಕಂತಹ ಒಂದು ಈ ಬೆಳ್ಳುಳ್ಳಿಯನ್ನು ಆಯುರ್ವೇದದಲ್ಲಿ ಮಹೌಷಧ ಅಂತ ಕರೆದಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದೇ ಒಂದು ಎಸಳು ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಜಜ್ಜಿ ಸ್ವಲ್ಪ ಜೇನುತುಪ್ಪದ ಜೊತೆ ಮಿಶ್ರಣ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಈ ಎಲ್ಲ ಒಂದು ಆರೋಗ್ಯದ ಲಾಭಗಳು ತಮಗೆ ಸಿಗ್ತದೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.